ಸ್ನೇಹಿತರೆ ನಮಸ್ಕಾರ. ಸು ಫ್ರಮ್ ಸಿ ಗೊತ್ತಾ ನಿಮಗೆ? ಅದೇ ಸುಚಿತ್ರಾ ಫ್ರಮ್ ಸಿದ್ದಾಪುರ. ಹೀಗೆ ಹೇಳಿದ್ರೆ ಬಹುಶಃ ಗೊತ್ತಾಗ್ಲಿಕ್ಕಿಲ್ಲ. ಅದೇ ಕಮಲಾಕರ ಭಟ್ಟನ ಆಂಟಿ ಇಟ್ಕೊಂಡವಳು ಸೆಟಪ್ಪು ಅಂತ ಹೇಳಿ ಹೇಳಿದ್ರೆ ಬಹುಶಃ ನಿಮಗೆ ಗೊತ್ತಾಗ್ಬೋದು. ಹೌದು, ಈ ಸು ಫ್ರಮ್ ಸಿ ಇದ್ದಾಳಲ್ಲ, ಈಕೆ ಅಸಾಮಾನ್ಯವಾದಂಥ ಹೆಣ್ಣು ಅನ್ನೋದು ಈಗ ಗೊತ್ತಾಗ್ತಿದೆ ನಿಮಗೀಗಾಗಲೇ. ಕಮಲಾಕರನ ಹಿಸ್ಟ್ರಿಯನ್ನು ಕೊಟ್ಟಿದ್ದೆ. ಈ ಜಾತ್ರೆಗಳಲ್ಲಿ ಕಡಲೆಪುರಿ ಮಾಡಿಕೊಂಡು ವೀಳ್ಯದೆಲೆಗಳನ್ನು ಮಾರ್ಕೊಂಡಿದ್ದಂತಹ ಒಬ್ಬ ಸಾಮಾನ್ಯ ವ್ಯಕ್ತಿ ನಂತರ ಹೋಗಿದ್ದು ಕೇರಳಕ್ಕೆ. ಕೇರಳದಲ್ಲಿ ಜ್ಯೋತಿಷ್ಯವನ್ನು ಕಲಿತು ನಂತರ ಮನೆ ಹಾಳು ಮಾಡೋದನ್ನು ಹೇಗೆ ಶುರು ಮಾಡ್ದ ಅನ್ನೋದನ್ನು ನಿಮಗೆ ಈ ಹಿಂದಿನ ಸ್ಟೋರಿಯಲ್ಲಿ ಕೊಟ್ಟಿದ್ದೆ. ಆ ಸ್ಟೋರಿಯನ್ನು ನೀವು ಇನ್ನೂ ಕೂಡ ನೋಡಿಲ್ಲ ಅಂದರೆ ಯಾವುದಕ್ಕೂ ಒಂದ್ಸಲ ಆ ಸ್ಟೋರಿಯನ್ನು ನೋಡಿ, ನಿಮಗೆ ಕಮಲಾಕರ ಭಟ್ಟನ ಸಂಪೂರ್ಣ ಹಿನ್ನೆಲೆ ಮತ್ತು ಆತನ ಕಂಪ್ಲೀಟ್ ಹಿಸ್ಟ್ರಿ ಸಿಗುತ್ತೆ. ಆತ ಇಲ್ಲಿ ಕಲಾಕಾರ ಆಗಿದ್ದ ಹೇಗೆ, ಖತರ್ನಾಕ್ ಆಗಿದ್ದು ಹೇಗೆ, ಎಲ್ಲ ಮಾಹಿತಿಗಳು ಕೂಡ ಲಭ್ಯವಿರ್ತವೆ. ಅಟ್ the same time ಈಗ ಮತ್ತೊಂದು ಮಾಹಿತಿಯು ಕೂಡ ಸಿಗ್ತಿದೆ. ಅದು ಸುಚಿತ್ರಾಗೆ ಸಂಬಂಧಪಟ್ಟಂಥ ಮಾಹಿತಿ. ಇರುವಂತಹ ಮಾಹಿತಿಗಳನ್ನು ನೋಡ್ತಾ ಹೋದರೆ ಬಹುಶಃ ನಾವು ನೀವು ಯಾರು ಕೂಡ ಊಹೆಯನ್ನು ಮಾಡೋದಕ್ಕೆ ಸಾಧ್ಯವಾಗದಂತಹ ಕೆಲಸಗಳನ್ನು ಈ ಸುಚಿತ್ರ ಮಾಡಿದ್ದಾಳೆ ಅಂಥೇಳಿ ನಾವು ಮಾಡೋದು ಸಹ ಇಲ್ಲಿ ಊಹೆಯನ್ನು ಕೂಡ ಮಾಡೋಕ್ಕೆ ಸಾಧ್ಯವಿಲ್ಲ. ಅಂಥ ಕೆಲಸಗಳನ್ನು ಸುಚಿತ್ರ ಮಾಡಿರುವಂತಹ ಹಿನ್ನೆಲೆಯನ್ನು ಹೊಂದಿದ್ದಾಳೆ ಅನ್ನೋದು ಈಗ ಗೊತ್ತಾಗ್ತಿದೆ ಪ್ರಾಥಮಿಕವಾಗಿ. ಹಾಗಾದರೆ ಈ ಸುಚಿತ್ರಗೆ ಇದ್ದಂತಹ ಭಯಾನಕ ಹಿಸ್ಟ್ರಿ ಎಂಥದ್ದು? ಈಕೆ ಚಿಟಿಕೆ ಹೊಡೆದ್ರೆ ಸಾಕು ಲೈನಲ್ಲಿ ಬಂದು ನಿಲ್ತಿದ್ದಂತಹವರು ಯಾರ್ಯಾರು? ಇದೇ ಕಮಲಾಕರ ಭಟ್ಟ ಹೇಳಿದಂತೆ ಆಕೆ ಒಂದು ಚಿಟಿಕೆ ಹೊಡೆದ್ರೆ ಸಾಕು ನೂರಾರು ಜನ ಲೈನಲ್ಲಿ ಬಂದು ನಿಲ್ತಾರೆ ಅಂತೇಳಿ. ಅದು ಸತ್ಯನಾ? ಎಲ್ಲದರ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಡ್ತಾ ಆಕೆಯ ಮತ್ತಷ್ಟು ಈ ಬೇರೆ ಬೇರೆ ಕಹಾನಿಗಳನ್ನು, ಪ್ರೇಮ ಕಹಾನಿಗಳನ್ನು, ಬೆಡ್ರೂಮ್ ಕಹಾನಿಗಳನ್ನು ಮತ್ತು ಯಾರಿಗೂ ಕೂಡ ಗೊತ್ತಿರದಂಥ ಸಂಗತಿಗಳನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಾನು ಹೇಳಿದಲ್ಲ ಆರಂಭದಲ್ಲೇ, ಸು ಫ್ರಮ್ ಸಿ, ಈ ಸುಚಿತ್ರಾ ಫ್ರಮ್ ಸಿದ್ದಾಪುರ. ಈ ಸಿದ್ದಾಪುರದ ಸುಚಿತ್ರ ಇದ್ದಾಳಲ್ಲ, ಈಕೆ ಸಾಮಾನ್ಯವಾದಂಥ ಹೆಂಗಸಲ್ಲ, ಅಸಾಮಾನ್ಯವಾದಂಥ ಹೆಂಗಸು. ಕಾರಣ ಏನು ಅಂತ ಹೇಳಿದ್ರೆ, ಗಂಡ ಮಹೇಶ್ ನಾಯ್ಕ ಬೆಂಗಳೂರಿನಲ್ಲಿ ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ರೆ ಈಕೆ ಇಲ್ಲಿ ಸಿದ್ದಾಪುರದಲ್ಲಿ ಸಿಕ್ಕಾಪಟ್ಟೆ ಕೆಲಸವನ್ನ ಮಾಡ್ತಾ ಇದ್ಲು. ಡೇ ಮತ್ತೆ ನೈಟು ಕಂಪ್ಲೀಟ್ ಕೆಲಸ ರೀ. ಯಬ್ಬಾ ದೇವ್ರೆ, ಈಕೆ ಬೆವರು ಸುರಿಸಿದಷ್ಟು ನಾವು ನೀವು ಏನಾದರೂ ಸುರಿಸಿದ್ದಿದ್ರೆ ಅದು ಕತೆನೇ ಬೇರೆ. ಅಷ್ಟರ ಮಟ್ಟಿಗೆ ಬೆವರನ್ನು ಸುರಿಸ್ತಾ ಇದ್ಲು. ಆದರೆ ಈಕೆ ಬೆವರನ್ನು ಸುರಿಸ್ತಾ ಇದ್ದಿದ್ದು ಎಲ್ಲಿ? ಹೊಲದಲ್ಲೋ ಗದ್ದೆಯಲ್ಲೋ ಅಥವಾ ಮನೆ ಕೆಲಸದಲ್ಲೋ ಅಲ್ಲ, ಮಂಚದ ಮೇಲೆ, ಬೆಡ್ರೂಮ್ನಲ್ಲಿ. ಹೌದು, ಹಗಲು ಮತ್ತು ರಾತ್ರಿ ಎರಡೂ ಹೊತ್ತು ಕೂಡ ಈಕೆ ಕಂಪ್ಲೀಟ್ ಬ್ಯುಸಿ. ಯಾವ ಕಾರಣಕ್ಕೆ ಬ್ಯುಸಿ ಅನ್ನೋದನ್ನ ಬಾಯ್ಬಿಟ್ಟು ನಾನು ಹೇಳಬೇಕಾಗಿಲ್ಲ ಅಂತ ಹೇಳಿ ಅನ್ಕೊಳ್ತೇನೆ. ಅಷ್ಟರ ಮಟ್ಟಿಗೆ ಈಕೆ ಬ್ಯುಸಿಯಾಗಿದ್ಲು. ಇನ್ನು ಈಕೆಗೆ ಕಾಂಟ್ಯಾಕ್ಟ್ ಇದ್ದಿದ್ದು ಕೂಡ ಸಾಮಾನ್ಯ ಜನರು ಅಲ್ವೇ ಅಲ್ಲ. ಈಕೆ ಮನಸ್ಸು ಮಾಡಿದ್ರೆ ಎಂಥವ್ರನ್ನಾದರೂ ಕೂಡ ಬುಟ್ಟಿಗೆ ಹಾಕಿಕೊಳ್ಳುವಂಥ ಸಾಮರ್ಥ್ಯ ಹೊಂದಿದ್ಲು ಅನ್ನೋದು ಈಗ ಗುಟ್ಟಾಗಿರುವಂಥ ವಿಚಾರ ಏನಲ್ಲ.
ಆರಂಭದಲ್ಲೇ ಸಾಕಷ್ಟು ಜನ ಹೇಳಿದ್ರು ಈಕೆ ಅಸಾಮಾನ್ಯವಾದಂಥ ಹೆಂಗಸು, ಈಕೆಗೆ ಒಬ್ಬಿಬ್ಬರ ಸಂಪರ್ಕ ಇರಲಿಲ್ಲ, ದೊಡ್ಡ ದೊಡ್ಡ ಕೋಟಿ ಕುಳಗಳ ಸಂಪರ್ಕವೂ ಕೂಡ ಇತ್ತು ಈಕೆಗೆ ಅಂತೇಳಿ. ಇಂಥವಳು ಕಮಲಾಕರನ ಬುಟ್ಟಿಗೆ ಬೀಳಬೇಕು ಅಂತ ಹೇಳಿದ್ರೆ ಮಿನಿಮಮ್ ನಾಲ್ಕು ತಿಂಗಳು ಕಮಲಾಕರ ನಾಯಿ ಥರ ಅಲ್ದಿರೋದ್ರಲ್ಲಿ ಡೌಟೇ ಇಲ್ಲ ಬಿಡಿ. ಅಂಥದ್ರಲ್ಲಿ ಈಕೆ ಈಕೆಯ ಸೌಂದರ್ಯ ಮತ್ತು ಈಕೆಯ ಮೈಮಾಟವನ್ನು ಇಟ್ಕೊಂಡು, ಅಂದರೆ ಅದನ್ನು ಯಾವ ರೀತಿ ವರ್ಣಿಸೋದೋ ಗೊತ್ತಾಗ್ತಿಲ್ಲ, ಬಟ್ ಈಕೆಯ ಈ ಮೈಮಾಟ ಮತ್ತು ಸೌಂದರ್ಯವನ್ನು ಇಟ್ಕೊಂಡೇ ಈಕೆ ಎಂತೆಂಥವರನ್ನ ಬುಟ್ಟಿಗೆ ಬೀಳಿಸ್ಕೊಂಡಿದ್ಲು ಅನ್ನೋದಕ್ಕೆ ಸಾಕ್ಷಿಗಳು ಕೂಡ ಈಗ ಸಿಗ್ತಾ ಇದ್ದಾವೆ. ಅದಕ್ಕೆ ಸಾಕ್ಷಿಯೇ ಈ ಸಿದ್ದಾಪುರದಿಂದ ಎಲ್ಲಿಯ ಕಲಬುರಗಿ, ಸಿದ್ದಾಪುರ ಇರೋದೆಲ್ಲಿ, ಕಲಬುರಗಿ ಇರೋದೆಲ್ಲಿ, ಅಲ್ಲಿಯ ಕಲಬುರಗಿಯ ಗುಲ್ಬರ್ಗದ ಒಬ್ಬ ಜಮೀನ್ದಾರನ ಹಿಂದೆ ಈಕೆ ಬಿದ್ದಿದ್ಲು, ಆ ಜಮೀನ್ದಾರನನ್ನ ಬುಟ್ಟಿಗೆ ಹಾಕೊಂಡಿದ್ಲು ಅನ್ನುವಂತಹ ಸ್ಫೋಟಕ ಸಂಗತಿ ಈಗ ಬಹಿರಂಗ ಆಗಿದೆ. ಕೇವಲ ವಿಚಾರ ಮಾತ್ರ ಅಲ್ಲ, ಫೋಟೋಸ್ಗಳು ಕೂಡ, ಖಾಸಗಿ ಕ್ಷಣದ ಫೋಟೋಸ್ಗಳು ಕೂಡ ಈಗ ಬಿಡುಗಡೆ ಆಗಿದ್ದಾವೆ, ವೈರಲ್ ಆಗ್ತಿದ್ದಾವೆ. ಅಸಲಿಗೆ ಈ ಜಮೀನ್ದಾರನ ಜೊತೆಗೆ ತೀರಾ ಆತ್ಮೀಯವಾಗಿದ್ದಂಥ ಈಕೆ ಎಷ್ಟರ ಮಟ್ಟಿಗೆ ಆತ್ಮೀಯವಾಗಿದ್ಲು ಅಂತ ಹೇಳಿದ್ರೆ, ಆತನ ಬಳಿ ಎಷ್ಟು ಕೀಳೋದಕ್ಕೆ ಸಾಧ್ಯನೋ ಅಷ್ಟನ್ನ ಕಿತ್ತಿದ್ಲು ಅನ್ನುವಂಥದ್ದು ಈಗ ಗೊತ್ತಾಗ್ತಿದೆ. ಆತನ ಹೆಸರು ಶರಣಬಸಪ್ಪ ಅಂತೇಳಿ, ಮೂಲತಃ ಕಲಬುರಗಿಯವನು. ಈತನಿಗೆ ಈ ಸಿದ್ದಾಪುರದ ಲೇಡಿ ಕಿಲೇಡಿ ಇದ್ದಾಳಲ್ಲ ಈ ಸುಚಿತ್ರ, ಈಕೆಯ ಸಂಪರ್ಕ ಬೆಳೀತದೆ. ಸಂಪರ್ಕ ಆದ ಬಳಿಕ ಆರಂಭದಲ್ಲಿ ಸ್ನೇಹ ಇರ್ತದೆ, ಸ್ನೇಹ ನಂತರ ನಿಧಾನಕ್ಕೆ ಮತ್ತೊಂದು ರೀತಿಯಾದಂಥ ಸಂಬಂಧವಾಗಿ ಬದಲಾಗ್ತದೆ. ಅದು ರಾತ್ರಿಯ ಸಂಬಂಧ. ಕೇವಲ ರಾತ್ರಿ ಮಾತ್ರನಾ? No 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 no, ಹಗಲೂ ಕೂಡ ಇರ್ತದೆ. ಅದು ಹೇಗೆ? ಯಾವಾಗ ಗಂಡ ಮಹೇಶ್ ನಾಯಕ ಬೆಂಗಳೂರಿನಲ್ಲಿ ಬ್ಯುಸಿ ಆಗ್ತಾನೋ, ಇಲ್ಲಿ ಈಕೆ ಫುಲ್ಲು ಬ್ಯುಸಿ. ಅದೇ ಶರಣಬಸಪ್ಪ ತಕ್ಷಣಕ್ಕೆ ಮನೆಗೆ ಬರ್ತಾ ಇದ್ದಂತೆ. ಹಾಗೆ ಬಂದಂಥ ಶರಣಬಸಪ್ಪ ಕಲಬುರಗಿಯಿಂದ ಸಿದ್ದಾಪುರಕ್ಕೆ ಬಂದು ಸುಸ್ತಾಗಿರುತ್ತಲ್ವಾ, ಕಂಪ್ಲೀಟ್ ಬಾಡಿ ಮಸಾಜ್ ಎಲ್ಲರನ್ನೂ ಕೂಡ ಮಾಡಿಸ್ಕೊಂಡೆ ಬಹುಶಃ ಮೂರ್ನಾಲ್ಕು ದಿನಗಳ ಕಾಲ ಇದ್ದು ಸುಸ್ತು ಆಯಾಸ ಎಲ್ಲವನ್ನು ಕೂಡ ಕಳೆದುಕೊಂಡು ನಂತರ ವಾಪಸ್ಸು ಕಲಬುರಗಿಗೆ ಬಹುಶಃ ಹೋಗ್ತಾ ಇದ್ದ. ಹೋಗುವಂಥ ಸಂದರ್ಭದಲ್ಲಿ ಸುಮ್ಮನೆ ಹೋಗೋಕೆ ಈಕೆ ಬಿಟ್ಟು ಬಿಡ್ತಾಳಾ? ನೋವೇ, ಚಾನ್ಸೇ ಇಲ್ಲ. ಎಷ್ಟು ಕೀಳೋದಕ್ಕೆ ಸಾಧ್ಯನೋ ಅಷ್ಟು ಕಿತ್ತೆ ಕಳಿಸ್ತಾ ಇದ್ಲು ಅನ್ನೋದು ಕೂಡ ಗುಟ್ಟಾಗಿ ಉಳಿದಿರುವಂಥ ವಿಚಾರ ಏನಲ್ಲ. ಇನ್ನು ಈಕೆ ಎದೆಯ ಮೇಲ್ಭಾಗದಲ್ಲಿ ಒಂದು ಅಪ್ಪು ಅಂತ ಹೇಳ್ಬಿಟ್ಟು ಟ್ಯಾಟೋ ಇದೆ, ನೋಡಿದ್ರಲ್ಲ. ಈ ಅಪ್ಪು ಅನ್ನುವಂಥ ಟ್ಯಾಟೋ ಹಿಂದೆಯೂ ಕೂಡ ದೊಡ್ಡದೊಂದು ವಿಚಾರ ಇದೆ. ಈಕೆ ಅಪ್ಪುವಿನ ದೊಡ್ಡ ಅಭಿಮಾನಿ ಅನ್ನೋದು ಕೂಡ ಗೊತ್ತಾಗ್ತದೆ. ಅಟ್ the same time ಈಕೆ ಅಪ್ಪು ಆರ್ಕೆಸ್ಟ್ರಾ ಅನ್ನುವಂಥ ಹೆಸರಿನಲ್ಲೇ ಒಂದು ಆರ್ಕೆಸ್ಟ್ರಾ ಸಂಸ್ಥೆಯನ್ನು ಕೂಡ ಶುರು ಮಾಡಿದ್ಲು. ಇದರಲ್ಲಿ ಈಕೆ ದೊಡ್ಡ ದೊಡ್ಡ ಸಿಂಗರ್ಗಳ ಜೊತೆಗೆ ವೇದಿಕೆಯನ್ನು ಕೂಡ ಹಂಚಿಕೊಂಡಿದ್ಲು. ಬಾಳು ಬೆಳಗುಂದಿ ಜೊತೆಗೂ ಕೂಡ ಹಂಚಿಕೊಂಡಿರುವಂತಹ ವೇದಿಕೆಯ ವಿಡಿಯೋಸ್ಗಳನ್ನು ಈಕೆ ತನ್ನ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಶೇರ್ ಮಾಡಿದ್ದನ್ನು ಬಹುಶಃ ನೀವು ಗಮನಿಸಿರ್ತೀರ. ಇಂತಹ ವೇದಿಕೆ ಕಾರ್ಯಕ್ರಮಗಳಲ್ಲಿ ಈಕೆ ಅಲ್ಲಿ ಸಹಜವಾಗಿ ಹೋಗಿ ಪರ್ಫಾರ್ಮೆನ್ಸನ್ನು ಮಾಡ್ತಾ ಇದ್ಲು, ಯಾವುದರಲ್ಲಿ? ಆರ್ಕೆಸ್ಟ್ರಾದಲ್ಲಿ. ಆದರೆ ನಿಮಗೆ ವಿಚಾರ ಏನಂತ ಹೇಳಿದ್ರೆ, ಈ ಅಪ್ಪು ಆರ್ಕೆಸ್ಟ್ರಾದ ನಿಜವಾದಂಥ ಮಾಲೀಕ ಈಕೆ ಆಗಿದ್ರೂ ಕೂಡ ಇದಕ್ಕೆ ಹಣ ಹಾಕಿದ್ದು ಯಾರು ಅಂತ ಹೇಳಿ ಕೇಳಿದ್ರೆ ಅದೇ ಈ ಶರಣಬಸಪ್ಪ. ಎಲ್ಲಿಯ ಕಲಬುರಗಿಯ ಶರಣಬಸಪ್ಪ ಇಲ್ಲಿಗೆ ಈ ಆರ್ಕೆಸ್ಟ್ರಾ ಗ್ರೂಪಿಗೆ ಹಣವನ್ನು ಹಾಕ್ದಂತಹ ಮೂದೇವಿ.
ಈ ಹೆಣ್ಣು ಮರಳೋ ಹೊನ್ನು ಮರಳೋ ಅಂತೇಳಿ ಹೇಳ್ತಾರಲ್ಲ, ಹಾಗೆ ಇಲ್ಲಿ ಈ ಹೆಣ್ಣಿನ ಹಿಂದೆ ಬಿದ್ದಂಥ ಈತನಿಗೆ ತಾನೇನು ಮಾಡ್ತಿದ್ದೀನಿ ಅನ್ನೋದೇ ಗೊತ್ತಾಗೋದಿಲ್ಲ. ಸೊ that ಮೊದಲ ಬಾರಿಗೆನೆ ಯಾಮಾರಿ ಬಿಡ್ತಾನೆ. ಒಂದೇ ಒಂದು ತಪ್ಪಿಗೆ ಈತ ಕೋಟಿ ಕೋಟಿ ಕಳ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಕೇವಲ ಆರ್ಕೆಸ್ಟ್ರಾ ಮಾಡಿಕೊಡೋದು ಮಾತ್ರವಲ್ಲ, ಇನ್ನುಳಿದಂಥ ಕೆಲಸಗಳನ್ನು ಕೂಡ ಮಾಡಿಕೊಡುವಂತಹ ಅನಿವಾರ್ಯತೆ ಸೃಷ್ಟಿಯಾಗ್ತದೆ. ಯಾವಾಗ ಆಗೋದಿಲ್ಲ ಅನ್ನುವಂತಹ ಮಾತುಗಳು ಬರ್ತದೋ ಆಗ ಬ್ಲ್ಯಾಕ್ ಮೇಲ್ಗಳು ಶುರುವಾಗ್ತಿತ್ತು. ಇನ್ನು ಇದೇ ಶರಣಬಸಪ್ಪ ಜೊತೆಗೆ ಈಕೆ ಇದ್ದಂತಹ ಖಾಸಗಿ ಕ್ಷಣಗಳ ವಿಡಿಯೋಸ್ಗಳು, ಫೋಟೋಸ್ಗಳು ಕೂಡ ಈಕೆಯ ಬಳಿ ಇತ್ತು ಅನ್ನುವಂತಹ ಮಾಹಿತಿಯೂ ಕೂಡ ಇದೆ. ಇನ್ನು ಇಲ್ಲಿ ಇಂಟ್ರೆಸ್ಟಿಂಗ್ ವಿಚಾರ ಏನು ಅಂತ ಹೇಳಿದ್ರೆ, ಕಮಲಾಕರ ಭಟ್ಟ ಒಂದು ಕಡೆ, ಇನ್ನೊಂದು ಕಡೆ ಶರಣಬಸಪ್ಪ, ಮತ್ತೊಂದು ಕಡೆ ಗಂಡ ಮಹೇಶ. ಈ ಮೂವರನ್ನು ಕೂಡ ತುಂಬ ಬ್ಯಾಲೆನ್ಸ್ ಮಾಡ್ತಾ ಇದ್ಲು ಈಕೆ. ಮೂವರನ್ನ ಇನ್ನೂ ಕೂಡ ಇದ್ದಾರಾ ಗೊತ್ತಿಲ್ಲ. ಪೊಲೀಸರಿಗಾಗಲೇ ಆ ರೀತಿ ಏನಾದರೂ ಇತ್ತು ಅಂತ ಹೇಳಿದ್ರೆ ನೇರವಾಗಿ ಬಂದು ಮಾಹಿತಿಯನ್ನು ಕೊಡಿ ಅಂತೇಳಿ ಹೇಳಿದ್ದಾರೆ. ಬಟ್ ಸ್ಟಿಲ್ ಈಗ ಬಂದಿರುವಂಥ ಮಾಹಿತಿಯ ಪ್ರಕಾರ ಮತ್ತೊಬ್ಬ ಸಂಸ ಇಲ್ಲಿ ಈಗ ಬಂದಿರುವಂಥ ಮಾಹಿತಿಯ ಪ್ರಕಾರ ಏನು ಅಂತ ಹೇಳಿದ್ರೆ, ಮೂರು ಜನರು ಕೂಡ ಇಂಟರ್ಲಿಂಕ್ ಆಗಿದ್ರು. ಅಂದ್ರೆ ಮೂರು ಜನರಿಗೂ ಕೂಡ ಈಕೆ ಮುದ್ದಾದಂತಹ ಮಾಲಿನಿ ಆಗಿದ್ಲು. ಬಟ್ ಎಲ್ಲೋ ಒಂದು ಕಡೆ ಗಂಡನಿಂದ ಸ್ವಲ್ಪ ಅಂತರ ಇತ್ತು. ಬಟ್ ಇನ್ನುಳಿದಂತೆ ಈ ಕಮಲಾಕರ ಭಟ್ಟ ಮತ್ತು ಈ ಶರಣಬಸಪ್ಪ ಜೊತೆಗೆ ಈ ನಂಟನ್ನು ಹೊಂದಿದಂತೆ ಈಕೆಗೆ ಯಾವಾಗ ಕಮಲಾಕರ ಭಟ್ಟನಿಗೆ ಈ ಶರಣಬಸಪ್ಪನ ಲಿಂಕ್ ಬಗ್ಗೆ ಗೊತ್ತಾಗುತ್ತೋ ಆಗ ಜಗಳ ಆಗಿತ್ತು ಇವರಿಬ್ಬರ ನಡುವೆ. ಈತನು ಕೂಡ ಉರಿದುರಿದು ಬಿದ್ದಿದ್ದ, ಯಾರು ಕಮಲಾಕರ ಭಟ್ಟ. ಅದಾದ ಬಳಿಕ ಇಬ್ರಿಗೂ ಕೂಡ ಆಪ್ಷನ್ ಅನ್ನ ಕೊಡ್ತಾಳೆ, ಯಾರು ಹೆಚ್ಚು ಖರ್ಚು ಮಾಡ್ತೀರಾ, ಯಾರು ನನ್ನನ್ನು ಚೆನ್ನಾಗಿ ನೋಡ್ಕೊಳ್ತೀರೋ ಅವ್ರ ಜೊತೆಗೆ ನಾನು ಇರ್ತೀನಿ ಅಂತೇಳಿ. ಸೊ that Kamalakara Bhatta ಇದರಲ್ಲಿ ಗೆಲ್ತಾನೆ. ಈ ಶರಣಬಸಪ್ಪ ದೂರ ಹೋಗಬೇಕಾದಂಥ ಪರಿಸ್ಥಿತಿ ಬರುತ್ತೆ. ನಂತರ ಈ ಸಹಜವಾಗಿ ಇವನೇ ಹೇಳಿದ್ದಲ್ಲ ಯಾರಲ್ಲಿ ಕಮಲಾಕರ ಭಟ್ಟ, ಈಕೆಯನ್ನು ಕೊನೆಗೂ ಕೂಡ ಹೊಲಿಸ್ಕೊಳ್ಬಿಡ್ತಾನೆ. ಹೊಲಿಸ್ಕೊಂಡ ನಂತರ ಹೊಲಿಸ್ಕೊಂಡಂತಹ ನಂತರ ಈಗ ಕಂಪ್ಲೀಟ್ ಆಗಿ ಇಲ್ಲಿ ಈತ ಏನು ಮಾಡಬೇಕು ಏನು ಅನ್ಕೊಂಡಿದ್ನೋ ಅದನ್ನ ಸಾಧಿಸ್ತಾ ಹೋಗ್ತಾನೆ. ಇದಾದ ಬಳಿಕ ಶರಣಬಸಪ್ಪನಿಂದ ಸುಚಿತ್ರ ದೂರ ಹೊಡಿತಾಳೆ. ಇದಾದ ಮೇಲೆ ಈ ಸುಚಿತ್ರ ಕಂಪ್ಲೀಟ್ ಆಗಿ ಈ ಈ ಕಮಲಾಕರ್ ಭಟ್ಟನ ಜೊತೆಗೇನೆ ಕಾಂಟ್ಯಾಕ್ಟ್ ಅಲ್ಲಿ ಇರ್ತಾಳೆ. ಈ ನಡುವೆಗೆ ಈ ಸುಚಿತ್ರಗೆ ರೌಡಿಗಳ ಕಾಂಟ್ಯಾಕ್ಟ್ ಇತ್ತು ಅನ್ನೋದು ಕೂಡ ಗೊತ್ತಾಗ್ತಿದೆ. ಇನ್ಫ್ಯಾಕ್ಟು ಈಕೆ ಒಂದು ಫೋನ್ ಮಾಡಿದರೆ ಸಾಕು ರೌಡಿಗಳು ಬಂದು ನಿಲ್ತಿದ್ರು ಅನ್ನೋದು ಕೂಡ ಗೊತ್ತಾಗ್ತಿದೆ. ಅಂದ್ರೆ ಯಾರಿಗೇನೆ ಯಾವುದೇ ಒಂದು ವಿಚಾರ ಇದ್ರೂ ಕೂಡ ರೌಡಿಗಳಿಗೆ ಫೋನ್ ಮಾಡ್ತಾ ಇದ್ಲು. ಇನ್ನು ಈ ರೌಡಿಗಳ ಜೊತೆಗೆ ಯಾಕೆ ಈಕೆ ಕಾಂಟ್ಯಾಕ್ಟಲ್ಲಿ ಇದ್ಲು ಅಂತ ಹೇಳಿದ್ರೆ, ಈಕೆ ಏನಾದರೂ ಒಂದಷ್ಟು ಕೆಲಸಗಳನ್ನು ಮಾಡಿದಾಗ ಅಥವಾ ಈಕೆ ಏನಾದರೂ ಕೆಲಸವನ್ನು ಒಪ್ಪಿಸಿದ್ರೆ ಯಾರು ಅದನ್ನ ಪೂರೈಸೋದಿಲ್ಲೋ ಅವರಿಗೆ ಕಂಟ್ರೋಲ್ಗೆ ತೆಗೆದುಕೊಳ್ಬೇಕಲ್ಲ. ಅದೇ ರೀತಿ ಇಲ್ಲೂ ಕೂಡ ಹಾಗೆ ಆಗಿದೆ. ಈ ವಸಂತ ನಾಯಕನ ಮೇಲೆ ಅಟ್ಯಾಕ್ ಮಾಡೋದಕ್ಕಿಂತ ಮುಂಚೆ ಈಕೆ ತಕ್ಷಣಕ್ಕೆ ಫೋನ್ ಮಾಡಿದಾಳೆ. ಫೋನ್ ಮಾಡಿದ ತಕ್ಷಣ ಮೂರು ಜನ ಬಂದಿದ್ದಾರೆ. ಆ ಮೂರು ಜನರು ಕೂಡ ಈಕೆ ಏನು ಹೇಳ್ತಾರೋ ಅದನ್ನ ತಾಚು ತಪ್ಪದೆ ಪಾಲಿಸುವಂಥವ್ರು. ಚುಚ್ಚು ಅಂತ ಹೇಳಿದಾಳೆ, ಚುಚ್ಚಿದ್ದಾರೆ, ಹಿಂದೆ ಮುಂದೆ ನೋಡಲ್ಲ. ಅದು ಕೂಡ ಮುಸ್ಲಿಂ ರೌಡಿಗಳು ಅನ್ನೋದು ಗೊತ್ತಾಗಿದೆ. ಮುಸ್ಲಿಂ ರೌಡಿಗಳ ಜೊತೆಗೆ ಈಕೆಗೆ ಕಾಂಟ್ಯಾಕ್ಟ್ ಇತ್ತು ಶಿವಮೊಗ್ಗದಲ್ಲಿ ಅನ್ನುವಂಥದ್ದು. ಹಾಗಾದ್ರೆ ಈಕೆಯ ಇನ್ನಷ್ಟು ಕರಾಳ ಇತಿಹಾಸಗಳು ಬಹುಶಃ ಮುಂದಿನ ದಿನಗಳಲ್ಲಿ ತೆರೆದುಕೊಳ್ಳೋದ್ರಲ್ಲಿ ಡೌಟೇ ಬೇಡ. ಅದಕ್ಕೋಸ್ಕರ ಆ ಮಾಹಿತಿಗಳನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ತಪ್ಪದೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ನೋಟಿಫಿಕೇಶನನ್ನು ಆನ್ ಮಾಡ್ಕೊಳ್ಳಿ. ಆವಾಗ ಇಂತಹ ರಣರೋಚಕ ಸ್ಟೋರಿಗಳ ಅಪ್ಡೇಟ್ಸ್ಗಳು ನಿಮಗೆ ಸಿಗ್ತಾ ಹೋಗ್ತವೆ. ನಿಮಗೆ ಅನಿಸುತ್ತೆ ಈ ಸುಚಿತ್ರಾಳ ಒಂದೊಂದೇ ಕಹಾನಿಗಳು, ಈ ಸತಿ ಸಾವಿತ್ರಿ ಸುಚಿತ್ರಳ ಒಂದೊಂದೇ ಕಹಾನಿಗಳನ್ನು ಕೇಳ್ತಾ ಹೋದರೆ ನಿಮಗೇನು ಅನಿಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.